ಹಾಗೆ ಮಾತಾಡ್ತಾರೆ, ಆಟನೂ ಆಡ್ತಾರೆ, ಎಲ್ಲದ್ರಲ್ಲೂ ಚೆನ್ನಾಗಿದ್ದಾರೆ ಅವರು.
ಹಾ. ಅಲ್ಲ ಅಲ್ಲ, ನನ್ಗನ್ಸುತ್ತೆ ನಿಮ್ಗೆ ಗಿಲ್ಲಿ ಕಾಮಿಡಿ ಇಷ್ಟ ಆಗೋದಕ್ಕೋಸ್ಕರ ಅಶ್ವಿನಿ ಗೌಡ ಮೇಲೆ.
ಕಾಮಿಡಿ ಇಷ್ಟ ಅಂತಲ್ಲ, ಕಾಮಿಡಿನೇ ಇಷ್ಟ ಅಲ್ಲ ಸರ್, ನ್ಯಾಯವಾಗಿ ಮಾತಾಡ್ತಾರೆ.
ಮತ್ತೆ ನ್ಯಾಯವಾಗಿ ಯಾರು ಗಿಲ್ಲಿ ಅವರು, ಇಲ್ಲಿ ಬೇರೆ ಇನ್ಯಾರು ಕೂಡ ನ್ಯಾಯ ಮಾತಾಡೋದು.
ಹ್ಮ್ ಹೌದು, ಬೇರೆ ಮಾತಾಡ್ತಾರೆ ಅವರೆಲ್ಲ ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗ್ಬೇಕು. ಅದ್ ಬಿಟ್ಬಿಟ್ಟು ಸೈಲೆಂಟ್ ಆಗಿ ಅವ್ರವ್ರ ಪಾಡಿಗೆ ಅವ್ರು ಇರ್ತಾರೆ ಅಷ್ಟೇ.
ಹ್ಮ್.
ಅದ್ ಬಿಟ್ರೆ ಆಟ
ಈಗ ಈಗ ಅಮ್ಮ ಬಾಯಿ ತೋರ್ತಾರೆ, ಸ್ವಲ್ಪ ಜೋರ್ ಮಾತಾಡ್ತಾರೆ.
ಅದಕ್ಕೆ ಫುಲ್ ಪ್ರೋಮೋ ಅವ್ರದೇ ಬರ್ತಾ ಇದೆ ಬಾಯಿ ಇರೋದ್ರಿಂದ.
ಹಾ,
ಅಕ್ಕ, ಇವಾಗ ಅವ್ರನ್ನ ಮಣಿಸ್ತೀನಿ, ಅವ್ರಿಗೆ ಅವಾಜ್ ಆಗ್ತೀನಿ ಅಂದ್ಬಿಟ್ಟು ಈಗ ಒಂದ್ ಮೂರ್ ಜನ ಬಂದಿದ್ದಾರೆ.
ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದ್ದಾರೆ.
ಎಂಟ್ರಿ ಇದ್ದಾರೆ. ಅವ್ರೇನು ಅವ್ರಿಗೇನಾದ್ರು ಇದ್ ಮಾಡ್ತಾರ ಹೆಂಗೆ ಏನು?
ರಾತ್ರಿ ನೋಡಿದ್ರ ನೀವು?
ರಾತ್ರಿ ಇರ್ಲಿಲ್ಲ, ನಾವು ಸಿಗಂದೂರ್ಗ್ ಹೋಗಿ ಬಂದಿರೋದೇ ಇವತ್ತು.
ಓಕೆ ಓಕೆ ಈಗ ರಾಘವೇಂದ್ರ ಅಂತ ಒಬ್ರು ಬಂದಿದ್ದಾರೆ ಒಳ್ಳೆ ರಫ್ ಆಗಿ, ಅವ್ರು ಫುಲ್ ಅವಾಜ್ ಅವಾಜ್ ಆಗ್ತಿದ್ದಾರೆ. ಏನ್ ಅನ್ಸುತ್ತೆ ಈಗ? ಅದು ಅಶ್ವಿನಿ ಅವ್ರಿಗೆ ಟಾರ್ಗೆಟ್ ಮಾಡ್ತಿದ್ದಾರೆ ಅವ್ರು ಬಂದಿದ್ದವ್ರು. ಆ ಥರ ಬೇಕಿತ್ತ ಅವ್ರಿಗೆ?
ನೋಡೋಣ ಅವ್ರ ವ್ಯಕ್ತಿತ್ವ ಹೇಗಿದೆ ಅಂತ ನಾವು ಅವ್ರು ಬಂದ್ಮೇಲೆ ನೋಡ್ಬೋದು.
ಇವತ್ತಂತೂ ಸಖತ್ತಾಗಿದೆ ಎಪಿಸೋಡ್.
ಅಲ್ಲ, ಆ ತರದವ್ರು ಬೇಕಿತ್ತ ಬಿಗ್ ಬಾಸ್ಗೆ ಅಂತ?
ಹೌದು.
ಇರ್ಬೇಕು ಒಬ್ರಿಗೆ ಟಫ್ ಕಾಂಪಿಟೇ ಅವ್ರೆಲ್ಲಾರು ನೋಡಿದ್ರೆ ಇವ್ರೊಬ್ರು ಚೆನ್ನಾಗ್ ಆಟ ಆಡ್ತಿದಾರೆ ಅಂತ ಅಂತ ಹೊರಗಡೆ ಕಾಣಿಸುತ್ತೆ ashwini gowda ಅವರು. ಬಟ್ ಎಲ್ರು ಅದೇ ತರ ಚೆನ್ನಾಗ್ ಆಟ ಆಡ್ಕೊಂಡಿದ್ರೆ ಬಿಗ್ ಬಾಸ್ ಇನ್ನ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಬಟ್ ಜಗಳ ಬಿಟ್ಟು ಈಗ ಮೈಂಡ್ ಗೇಮ್ ಅಂತ ಆಡ್ಬೇಕು.
ಈ ಸರಿ
ಅದ್ ಬಿಟ್ಬಿಟ್ಟು ಸುಮ್ ಸುಮ್ನೆ ಜಗಳ ಕಾಲ್ ಕಟ್ಕೊಂಡು ಜಗಳ ಮಾಡ್ಕೊಂಡು ಹೋದ್ರೆ ಇರಿಟೇಷನ್ ಆಗುತ್ತೆ ನಮಗೆ, ನೋಡೋದಕ್ಕೂ ಬೇಜಾರಾಗುತ್ತೆ. ಒನ್ ಅವರ್ ನೋಡ್ತೀವಿ ನಾವು ಬಿಗ್ ಬಾಸ್, ಅದ್ರಲ್ಲೂ ಎಂಟರ್ಟೈನ್ಮೆಂಟ್ ಮತ್ತೆ ಈ ತರ ಗೇಮ್ಗಳೆಲ್ಲ ಕೊಟ್ರೆ ಚೆನ್ನಾಗಿರುತ್ತೆ ನೋಡಕ್. ಅದ್ ಬಿಟ್ಬಿಟ್ಟು ಜಗಳ, ಅವ್ರು ಮಲ್ಕೊಂಡಿದ್ದಾರೆ, ಆ ಕಾಲ್ ಚೈನ್ ಇಟ್ಕೊಂಡು ಆಟ ಆಡ್ಸೋದು, ಇದೆಲ್ಲ ಆಟನ ಅದು? ಅದೆಲ್ಲ ಆಟನಾ?
ಅಂದ್ರೆ ಬಿಗ್ ಬಾಸ್ ಅಲ್ಲಿ ಬರೀ ಸಣ್ಣ ಪುಟ್ಟ ಮಾಡ್ಬಾರ್ದು, ಏನಾದ್ರು ಎಂಟರ್ಟೈನ್ಮೆಂಟ್ ಮಾಡ್ಬೇಕು ಅಂತ.
ಹಾ ಹಾ ಮೈಂಡ್ ಗೇಮ್ ಈ ತರ ಎಲ್ಲ ಚೆನ್ನಾಗಿರೋದ್ ಕೊಡ್ಬೇಕು. ಅದ್ ಬಿಟ್ಟು ಬರೀ ಜಗಳನೇ ನೋಡ್ತೀವಿ ವಾರ ಪೂರ್ತಿ, ನಮ್ಗೂ ಬೋರ್ ಆಗುತ್ತೆ. ಟಿವಿ ಆಫ್ ಮಾಡ್ಕೊಂಡು ಮಲ್ಕೊಬೇಕು ಅನ್ಸುತ್ತೆ.
ನಿಮ್ಗೆ ತಲೆ ಬಿಸಿಯಾಗಿ ನಿಮ್ ಗಂಡನ ಜೊತೆಗೆ ನೀವು ಶುರು ಮಾಡ್ಬೇಕು ಅನ್ಸುತ್ತೆ ಜಗಳ.
ಇಲ್ಲ, ಆ ತರ ಎಲ್ಲ ಮಾಡೋಣ.
ಇವ್ರು ಮಾಡ್ತಾರೆ ಅನ್ಸುತ್ತೆ, ನಗ್ತಿದ್ದಾರೆ ಅವರೆಲ್ಲ ಮಾಡಿದ್ದಾರೆ.
ನಮ್ಮ ಮನೆ ಜಗಳನೇ ಆಡಲ್ಲ, ಅವ್ರ ಪಕ್ಕದ ಮನೆಯವರೇನೆ ಕೇಳಿ.
ಹಾ ಸರ್.
ಅಲ್ಲ ಓಲಿ ಆಯ್ತು, ಅದು ನಿಮ್ಮ ಯಜಮಾನ್ರ ಜೊತೆ ನೀವು ಜಗಳ ಆಡ್ತೀರಿ ಅಂತ ಅನ್ಕೋತೀನಿ.
ಪಾಪ.
ಒಳ್ಳೆ ಗಂಡ ಸಿಕ್ಕಿರ್ಬೇಕು ಅದಕ್ಕೆ ನಿಮ್ಗೆ.
ನಿಜ.
ಮೇಡಮ್, ಈಗ ಈ ಸಾರಿ ಯಾರು ಬಿಗ್ ಬಾಸ್ ಗೆಲ್ಬೇಕು ಅನ್ಸುತ್ತೆ?
ಒಂದು ಅದೇ ಚೆನ್ನಾಗ್ ಆಡ್ಕೊಂಡು ಹೋದ್ರೆ ಅಶ್ವಿನಿ ಗೆಲ್ತಾರೆ. ಬಟ್ ಈ ತರ ಬರೀ ಜಗಳ ಮಾಡ್ಕೊಂಡಿದ್ರೆ ಅವರು ಚೆನ್ನಾಗಿ ಟಾಸ್ಕ್ ಎಲ್ಲ ಮಾಡ್ತಾರೆ, ಬಟ್ ಜಗಳ ಒಂದ್ ಇಷ್ಟ ಆಗ್ತಾ ಇಲ್ಲ.
ಹಾ ಹಾ ಜಗಳ
ಅವ್ರು ಇರ್ಬೇಕು, ಅಶ್ವಿನಿ ಅವ್ರು ಇರ್ಬೇಕು ಇರ್ಬೇಕು ಅಂತಂದ್ರೆ ಈ ತರ ಜಗಳ ಮಾಡ್ಕೊಂಡಿರ್ಬಾರ್ದು.
ಕೊನೆವರೆಗೂ ಇರ್ಬೇಕಾ? ಹಾ
ಗೇಮ್ ಎಲ್ಲ ಆಡೋದ್ ನೋಡಿದ್ರೆ ಅವ್ರ ಮೈಂಡ್ ಗೇಮ್ ಚೆನ್ನಾಗಿದೆ ಅನ್ಸುತ್ತೆ.
ಹಾ
ಬಟ್ ಸುಮ್ ಸುಮ್ನೆ ಈ ತರ ಒ- ಒಂದೇ ಹುಡ್ಗಿ ಮೇಲೆ ಬೇರೆಯವ್ರ ಹತ್ರ ಜಗಳ ಮಾಡ್ಲಿ, ಹಾ ಹಾ ಬೇರೆಯವ್ರ ಹತ್ರ ಆಟ ಆಡ್ಲಿ, ಬೇರೆಯವ್ರ ಹತ್ರ ಆತರ ಎಲ್ಲ ಮಾಡ್ಲಿ, ಬೇರೆಯವ್ರ ಹತ್ರ ಅದ್ ಕೇಳಲ್ಲಲ್ಲ.
ಏನು ಅಂದ್ರೆ ಚಿಕ್ಕ ಹುಡುಗಿ ಮೇಲೆ ಮಾತಾಡಿದ್ರು. ಓ, ಚಿಕ್ಕ ಹುಡುಗಿ ಜೊತೆ ಬೇಡ, ದೊಡ್ಡವ್ರ ಜೊತೆ ಜಗಳ.
ದೊಡ್ಡವ್ರ ಜೊತೆ ಮಾಡ್ಲಿ ಸರ್, ಸುಮ್ ಸುಮ್ನೆ ಜಗಳ ಮಾಡೋದ್ ಬೇಡ. ದೊಡ್ಡ ದೊಡ್ಡದಾಗ್ ಜಗಳ ಆದ್ರೆ ನೋಡ್ಬೋದು, ಈ ಚಿಕ್ಕ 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 ವಿಷಯಗಳಿಗೆ ಅದು ಇಷ್ಟ ಆಗ್ತಿಲ್ಲ
ಅಂದ್ರೆ ಬಿಗ್ ಬಾಸ್ ಅಲ್ಲಿ ನಿಮ್ ಪ್ರಕಾರ ಜಗಳಗಳಾಡಿದ್ರೆ ನಿಮ್ಗೆ ನೋಡೋರ್ಗೆ ವೀಕ್ಷಕರಿಗೆ ಬೇಜಾರಾಗ್ತಿದೆ.
ನೋಡೋರ್ಗೆ. ಎನಿ ಟೈಮ್ ಜಗಳ ಇದ್ರೆ ನೋಡೋಕ್ ಇಷ್ಟ ಆಗಲ್ಲ.
ಹ್ಮ್
ಆಟ ಮೈಂಡ್ಗೆ ಮತ್ತೆ ಬೇರೆ ಬೇರೆ ತರ ಟಾಸ್ಕ್ ಗಳೆಲ್ಲ ಕೊಟ್ರೆ ನೋಡೋಕ್ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್
ಅಂದ್ರೆ ಜಾಸ್ತಿ ಟಾಸ್ಕ್ ಗಳು ಕೊಡಲ್ಲ, ವಾರದಲ್ಲಿ ಒಂದ್ ಎರಡ್ ಮೂರ್ ಟಾಸ್ಕ್ ಕೊಡ್ತಾರೆ, ಆಮೇಲೆ ಬರೀ
ಅಂದ್ರೆ ಇದು ಬಿಗ್ ಬಾಸ್ ಪ್ರಾಬ್ಲಮ್ ಅನ್ಸುತ್ತೆ. ಅವ್ರಿಗೆ ಟಾಸ್ಕ್ ಕೊಡದೇ ಇರೋದ್ರಿಂದ ಜಗಳ ಆಡ್ತಾವ್ರೆ.
ಪ್ರಾಬ್ಲಮ್. ಹೌದು ಹೌದು ಹೌದು.
ಇಲ್ಲ ಹೇಳಿ, ನೀವು ನೋಡೋರ ಆಸ್ತಿ ಅದು, ನೋಡೋರ ಆಸ್ತಿ ಅಲ್ಲ ಬಿಗ್ ಬಾಸ್. ಹಂಗಾಗಿ
ಟಾಸ್ಕ್ ಜಾಸ್ತಿ ಕೊಟ್ರೆ ಅವ್ರಿಗೆ ನಾನ್ ಗೆಲ್ಬೇಕು, ನಾನ್ ಈ ಟಾಸ್ಕ್ ಅಲ್ಲಿ ಇದ್ ಮಾಡ್ಬೇಕು, ಅದೊಂಥರ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಅದ್ಬಿಟ್ಟು ಬರೀ ವ್ಯಕ್ತಿತ್ವಗಳ ಆಟ ಅಂತ ಅಂದಾಗ ಈಗ ಟಾಸ್ಕು ಬೇಕು ಅಥವಾ ಇವ್ರ ನಿಜ ರೂಪನೂ ನಮಗ್ ಬೇಕಾಗುತ್ತೆ.
ಅಂದ್ರೆ ಇಲ್ಲಿ ಅಶ್ವಿನಿ ಅವ್ರದ್ದು ಏನು ಪ್ರಾಬ್ಲಮ್ ಇಲ್ಲ, ಬಿಗ್ ಬಾಸ್ದೇ ಪ್ರಾಬ್ಲಮ್. ಇವರು ಕಾಸು ಕೊಡ್ತಾನೆ ಅವ್ರು ಜಗಳ ಆಡಕ್ ಬಿಟ್ಟವ್ರೆ ಅನ್ಸುತ್ತೆ ನಿಮ್ ಪ್ರಕಾರ.
ಅಲ್ಲ, ನೈಟ್ ಎಲ್ಲ ಟಾಸ್ಕ್ ಯಾರು ಕೊಟ್ರೆ ಯಾರು ಆಡಕ್ ಇಷ್ಟಪಡ್ತಾರೆ, ನಿದ್ದೆನೂ ಬೇಕಲ್ವಾ? ಅಂದ್ರೆ ಈ ತರ ಸುಮ್ ಸುಮ್ನೆ ಚಿಕ್ಕ ಚಿಕ್ಕ ವಿಷಯಕ್ಕೆ ಒಂದೇ ಹುಡುಗಿನ ಟಾರ್ಗೆಟ್ ಮಾಡ್ತಿದ್ದಾರೆ.
ಇಲ್ಲ ಇಲ್ಲ, ನೀವು ಹೇಳೋ ಮಾತು ಸತ್ಯ. ಯಾಕಂದ್ರೆ ನೋಡುಗರ ಆಸ್ತಿನೇ ಬಿಗ್ ಬಾಸ್, ನೋಡುಗರಿಂದನೇ ಬಿಗ್ ಬಾಸ್ ನಡೆಯೋದು.
ಹೌದು.
ನಿಮ್ಗೆ ಏನ್ ಬೇಕಾದ್ರೆ ಮಾಡ್ಬೇಕು, ನೀವು ಕೇಳೋ ಹಕ್ಕಿದೆ, ತಪ್ಪೇನಲ್ಲ.
ಹೇಳಿ.
ಮೇಡಮ್ ನಮಸ್ತೆ, ಬಿಗ್ ಬಾಸ್ ನೋಡ್ತೀರಾ?
ಹಾ ಸರ್, ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗ್ ಆಡ್ತೀರಿ, ಯಾರು ಚೆನ್ನಾಗ್ ಆಡ್ತೀರಿ ನಿಮ್ ಪ್ರಕಾರ?
gilli NATA, ರಕ್ಷಿತಾ ಚೆನ್ನಾಗ್ ಆಡ್ತಿದ್ದಾರೆ.
ಹದಿನೇಳು ಜನ ಹದಿನೆಂಟು ಜನ ಇದ್ದಾರೆ ಮೇಡಮ್, ಅವ್ರಿಬ್ರೇ ಚೆನ್ನಾಗ್ ಆಡ್ತಾರೆ.
ಅವ್ರಿಬ್ರೇ ಚೆನ್ನಾಗ್ ಆಡೋದು. ಮತ್ತೆ ಧನುಷ್ ಚೆನ್ನಾಗ್ ಆಡ್ತಾರೆ.
ಚೆನ್ನಾಗಿ ಆಡದೇ ಇರೋರು ಯಾರು?
ಆಡದೆ ಇರೋರು ಅಂದ್ರೆ
ಎಲ್ರು ಜಾನಿ,
ಜಾನ್ವಿ. ಜಾನ್ವಿ ಚೆನ್ನಾಗ್ ಆಡಲ್ಲ.
ಹಾ, ಅಶ್ವಿನಿ ಗೌಡ ಅವರು, ashwini gowda, ಚಂದ್ರಪ್ರಭಾ,
ಬಟ್ ಸುಮ್ನೆ ಆ ashwini gowda ಆಡ್ತಾರೆ, ಬಟ್ ಜಗಳ ಜಾಸ್ತಿ ಅವ್ರದ್ದು.
ಜಗಳ ಜಗಳ ಬೇಜಾರಾಗುತ್ತಾ?
ಬೇಜಾರಾಗುತ್ತೆ ಅವ್ರು ಮಾತಾಡೋದು,
ಹಾ,
ತುಂಬಾ ಬೇಜಾರಾಗುತ್ತೆ ಪಾಪ.
ನಿಮ್ ಪ್ರಕಾರ ಅವರು ashwini gowda ಅವರು ಅಲ್ಲಿ ಇರೋದು ಸರಿನಾ? ಸರಿ
ನನ್ ಪ್ರಕಾರ ಸರಿ ಇಲ್ಲ ಅವ್ರು ಇರೋದು, ಸರಿ ಇಲ್ಲ.
ಸರಿ. ಈ ಈ ಸಾರಿ ಬಿಗ್ ಬಾಸ್ ಇಂದ ಯಾರು ಗೆಲ್ಬೇಕು ಅನ್ಸುತ್ತೆ ನಿಮ್ ಪ್ರಕಾರ?
ನಂಗ್ ಗಿಲ್ಲಿ ನಟನೆ ಗೆಲ್ಬೇಕನ್ಸುತ್ತೆ.
ಏನು ಕರ್ನಾಟಕದಲ್ಲಿ ಗೆದ್ದೇ ಬಿಟ್ಟು ಬರೀ ಗಿಲ್ಲಿ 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 ಅಂತಲ್ಲ, ಯಾಕೆ ಜನ?
ಅವನೇನಂದ್ರೆ ಯಾಕ್ ಗೊತ್ತಾ, ಈಗ ಆಚೆ ಹೆಂಗಿದಾನೋ ಒಳಗಡೆನೂ ಹಂಗೆ ಇದಾನ ಅವನು. ಆ ರಿಯಾಲಿಟಿ.
ಕೆಲವರು ಒಳಗಡೆ ಇರೋರು ಆ ನಾಟಕ ಮಾಡ್ತಾರೆ.
ಆಚೆ ಏನಿದ್ದಾರೆ ಆತರ ಇಲ್ಲ ಅವರು. ಒಳಗಡೆನೆ ಬೇರೆ ತರ, ಹೊರಗಡೆನೆ ಬೇರೆ ತರ ಇದಾರೆ ಅವರು.
ಹಾ ಹಾ
ಗಿಲ್ಲಿ ಹಂಗಲ್ಲ, ಆಚೆ ಹೆಂಗಿದಾನೋ ಒಳಗಡೆನೂ ಹಂಗೆ ಇದ್ದಾನೆ.
ಅಲ್ಲ, ಅದು ಮನುಷ್ಯನ ಮನುಷ್ಯನ ಆಟ, ಮನುಷ್ಯ ಮನುಷ್ಯನ ಗೆಲ್ಬೇಕು ಅನ್ನೋಕ್ಕೋಸ್ಕರ ಬಿಗ್ ಬಾಸ್ ಒಳಗಡೆ ಹೋಗ್ತಾರೆ.
ಹೌದು.
ಹಾ,
ಹೌದ್ ಹೌದು, ಅದನ್ನ ತೋರಿಸ್ಕೊಳ್ಬೇಕು.
ವ್ಯಕ್ತಿತ್ವಗಳ ಆಟ ಅಲ್ವಾ?
ಹಾ.
ಈಗ Rakshita shetty ಬಗ್ಗೆ Rakshita shetty ಬಗ್ಗೆ ಈಗ ಏನನ್ಸುತ್ತೆ? ಚಿಕ್ಕ ಹುಡುಗಿ, ಚಿಕ್ಕ ಹುಡುಗಿಗೆ ಈಗ ಅಶ್ವಿನ್ ಗೌಡ ಆಗಿರ್ಬೋದು, ಬೇರೆ ಕಾಕ್ರೋಚ್ ಸುಧಿ ಅವರಾಗಿರ್ಬೋದು, ಎರಡು ಮೂರು ಸಲ ಟಾರ್ಗೆಟ್ ಮಾಡ್ಬಿಟ್ಟಿದ್ರು. ಅವ್ರ ಭಾಷೆ ಬರಲ್ಲ ಅನ್ನೋದು ಒಂದ್ ಬಿಟ್ಟರೆ ಮನುಷ್ಯರ ತಾನ ಅದು.
ಹ್ಮ್ ಹೌದು.
ಅದಕ್ಕೆ ಏನ್ ಅನ್ಸುತ್ತೆ ನಿಮ್ಗೆ?
ಭಾಷೆ ಬರಲ್ಲ ಅಂತ ಅಲ್ಲ, ಬರುತ್ತೆ. ಏನಂದ್ರೆ ಅವಳು ಅವ್ರ ದೇಶದಿಂದ ಹೊರಗಡೆಯಿಂದ ಬಂದಿರೋದ್ರಿಂದ ಪಾಪ ಕನ್ನಡ ಸರಿಗ್ ಬರಲ್ಲ.
ಹ್ಮ್
ಬಟ್ ಆದ್ರೂ ಕನ್ನಡ ಕಲ್ತ್ಕೊಂಡ್ ಮಾತಾಡ್ತಿದ್ದಾಳಲ್ಲ, ಅದಕ್ ನಾವು ಖುಷಿ ಪಡ್ಬೇಕು.
ಹ್ಮ್
ಹಂಗಂತ ಅವಳ ಮೇಲೆ ಯಾವಾಗೂ ಜಗಳಕ್ ಹೋಗೋದು ಅದೆಲ್ಲ ತಪ್ಪು.
ಹ್ಮ್
ನಮ್ಗೆ ಅವ್ರ ಜಗಳಕ್ ಹೋಗೋದು ಅಷ್ಟ್ ಇಷ್ಟ ಆಗ್ಲಿಲ್ಲ.
ಅಲ್ಲ, ಹೆಣ್ಮಕ್ಳಿಗೆ ಸ್ವತಂತ್ರ ಸಿಗ್ಬೇಕು ಅಂತಾರೆ, ಅದು ಹೆಣ್ಮಕ್ಳೇ ಸ್ವತಂತ್ರ ಕಿತ್ಕೊಟ್ಟವ್ರಲ್ಲ ಬಿಗ್ ಬಾಸ್ ಅಲ್ಲಿ.
ಕಿತ್ಕೊ ಆ, ಆದ್ರೆ ಏನ್ ಮಾಡೋದು, ಅದ್ ನಮಗ್ ಗೊತ್ತಿಲ್ಲ. ಕಿತ್ಕೊಂತಿದ್ದಾರೆ. ಅಶ್ವಿನಿ ಗೌಡನೇ ಜಾಸ್ತಿ ಹಂಗ್ ಮಾಡ್ತಾ ಇರೋದು. ಹಾ, ಅವಳೆ
ಇವ್ರು ಕೊಡಿ ನೀವು ಅವ್ನಿಗೆ ಯಾಕೆ ಕೊಟ್ರೆ ಕೇಳಿಸುತ್ತೆ. ಪಕ್ಕ ನಿಂತ್ಕೊಳ್ಳಿ, ಹೋಗಿ ಪಕ್ಕ ನಿಂತ್ಕೊಳ್ಳಿ. ಇಲ್ಲಿ ಬರಲ್ಲ, ನಿಂತ್ಕೊಳ್ಳಿ.
ಅವ್ರ ಬಗ್ಗೆ ಏನ್ ಅನ್ಸುತ್ತೆ? ಅವ್ರು ಒಳ್ಳೆ
ಆಟ ಆಡ್ತಿದ್ದಾರೆ ಆದ್ರೆ
ಪಕ್ಕದಲ್ಲಿ ನಿಂತ್ಕೊಳ್ಳಿ, ವಯಸ್ಸು ಕೇಳಿಸ್ಕೊಳ್ಳಿ.
ನೀವು ಮಾತಾಡಿ, ಏನಾಗುತ್ತೆ?
ಮಾತಾಡಿ.
ಏನಾಗುತ್ತೆ? ಅಯ್ಯೋ, ಈಗಿನ ಕಾಲದಲ್ಲಿ ಮಾತು ಮೀಡಿಯಾದಲ್ಲಿ ಬರೋದೇ ಹೆಚ್ಚು ಅಂದ್ರೆ ಬಿಡಿ. ಅವ್ರ ಕೈಗೆ ನೀವು ಸ್ವಲ್ಪ ಮಾತಾಡ, ನಾನು ನೆಕ್ಸ್ಟ್ ಅವ್ರು ಸ್ವಲ್ಪ ಚೆನ್ನಾಗಿ ಕೊಟ್ಬಿಡಿ. ನೀವು ಇಸ್ಕೊಳ್ಳಿ ಮೈಕ್. ನೀವು ಈ ಕಡೆ ಬಂದ್ಬಿಡಿ ಮತ್ತೆ ನೀವು ಮಾತಾಡ್ಬೇಕು ಅಂತ ಅಲ್ಲ, ಜೊತೆಗೆ ಈ ಕಡೆ.
ಇಲ್ಲಿ ಇಬ್ರು ಇರ್ಲಿ.
ಅಲ್ಲಲ್ಲ ಸರ್, ನೀವು ಹಾ ಜೊತೆಗೆ ಮಾತಾಡಿ.
ಮಾತಾಡಿ.
ಅವ್ರು ಮಾತಾಡಿ. ಓಕೆ, ನಿಂತ್ಕೊಳ್ಳಿ, ಇಬ್ರು ನಿಂತ್ಕೊಳ್ಳಿ. ಹಾ, ಓಕೆ ಓಕೆ. ಬಾಯ್ ಇಟ್ಕೊಳ್ಳಿ, ಬಾಯ್. ನೀವು ಮಾತಾಡುವಾಗ ನಿಮ್ಮ ಹತ್ರ ಇಟ್ಕೊಳ್ಳಿ, ಅವ್ರು ಮಾತಾಡಿದ್ರೆ ಅವ್ರಿಗೆ ಬಾಯ್. ಮೇಡಮ್ ನಮಸ್ತೆ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನಮಸ್ತೆ ಸರ್, ನೋಡ್ತಾ ಇದ್ದೀವಿ ನೋಡ್ತಾ ಇದ್ದೀವಿ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ನಿಮ್ಗೆ ಯಾರು ಚೆನ್ನಾಗಿ ಆಡ್ತಿದ್ರು, ಚೆನ್ನಾಗಿ ಆಡ್ತಿಲ್ಲ ಅನ್ಸುತ್ತೆ?
ನಮಗೆ gilli NATA ಚೆನ್ನಾಗಿ ಆಡ್ತಾ ಇದ್ದಾರೆ, ಆಮೇಲೆ ಧನುಷ್ ಕೂಡ ಚೆನ್ನಾಗಿ ಆಡ್ತಿದ್ದಾರೆ.
ಹಾ,
ಇನ್ನೊಂದ್ ಸ್ವಲ್ಪ ಇಂಪ್ರೂವ್ ಆಗ್ಬೇಕು ಅವರು.
ಇಂಪ್ರೂವ್ಮೆಂಟ್ ಆಗುತ್ತೆ. ಬೇರೆ
ಬೇರೆ ಅಂತ ashwini gowda ಚೆನ್ನಾಗಿ ಆಡ್ತಿದ್ದಾರೆ, ಆದ್ರೆ ಜಗಳ ಇರೋದ್ರಿಂದ ಅವ್ರು ಕಂಡ್ರೆ ಸ್ವಲ್ಪ ಇರಿಟೇಷನ್ ಆಗುತ್ತೆ.
ಹಾ, ಏನ್ ಜಗಳ ಆಡ್ತಾರೆ? ಆಟ ಅಂದಾಗ ಗೆಲ್ಬೇಕು ಅಂತ ಜಗಳ ಆಟ
ಹಾಗಂತ ಜಗಳ ಆಡ್ಕೊಂಡ್ ಗೆಲ್ಬಾರ್ದಲ್ವಾ ಸರ್?
ಅಲ್ಲ, ಹೆಂಗ ಒಟ್ಟಿನಲ್ಲಿ ಗೆದ್ದು ಗೆಲ್ಬೇಕು ಅಂತ ನಿಮ್ಗೆ.
ಜಗಳ ಆ ಹೆಂಗ ಅಂತ ಗೆಲ್ಲಕ್ಕಾಗುತ್ತಾ? ವ್ಯಕ್ತಿತ್ವಗಳ ಆಟ ಅಂದ್ಮೇಲೆ ವ್ಯಕ್ತಿಗಳ ಪರವಾಗಿ ಅದ್ ಯಾವ ರೀತಿ ಆಟ ಇರುತ್ತೆ ಆ ತರ ಆಟ ಆಡ್ಬೇಕು. ಅದ್ ಬಿಟ್ಬಿಟ್ಟು ಜಗಳ ಆಡ್ಕೊಂಡೆ ಅದನ್ನೇ ಗೆದ್ರೆ ಚೆನ್ನಾಗಿರುತ್ತೆ ಅದು? ಅವ್ರು ಏನಿದ್ದಾರೆ ಅದನ್ನ ತೋರ್ಸ್ಬೇಕು. ಅದ್ ಬಿಟ್ಟು ಹೊರಗಡೆ ನೋಡಿದ್ರೆ ಹುಡುಗಿಯರಿಗೆ ಸಪೋರ್ಟ್ ಮಾಡೋದು ಇದೆಲ್ಲ ಮಾಡ್ತಾರೆ, ಹುಡುಗಿಯರ ಹತ್ರನೇ ಜಗಳ ಮಾಡ್ಕೊಂಡಿದ್ರೆ ಅವರು
ಒಂದ್ರ ಅವ್ರು ಹೋರಾಟಗಾರರಾಗಿದ್ದು ಹೊರಗಡೆ ಹುಡುಗಿಗೋಸ್ಕರ ಇದ್ ಮಾಡ್ತಿದ್ರು.
ಎಲ್ಲದಕ್ಕೂ ಮಾಡ್ತಾರೆ, ಆದ್ರೆ ನ್ಯಾಯ ಪರವಾಗಿರ್ಬೇಕು. ಇವರೇ ನ್ಯಾಯನ ಇದ್ ಮಾಡ್ತಿದ್ರೆ ಆ ಒಳಗಡೆ ಒಂದು ಹೊರಗಡೆ ಒಂದು.
ಇವಾಗ ನಾವೇನ್ ಮಾತಾಡ್ತೀವೋ ಅವರು ಅದನ್ನೇ ಮಾತಾಡ್ತಾರೆ. ಏನ್ ಅಭಿಪ್ರಾಯ ಬೇರೆ ಬೇರೆ ಏನಿರಲ್ಲ.
ಹಾ,
ಇಬ್ರು ಜೊತೆಲೆ ನೋಡೋದ್ರಿಂದ ಇಬ್ರು ಜೊತೆಲೆ ಅವ್ರ ಏನ್ ಮಾಡ್ತಾರೆ ಅದನ್ನ ಮಾತಾಡ್ಕೊಂತೀವಿ.
ಹಂಗಾರೆ ನೀವು ಮನೇಲಿ ಫುಲ್ ಸ್ಟ್ರಾಂಗ್ ಅನ್ಸುತ್ತೆ, ನೀವ್ ಹೇಳಿದ್ ಒಪ್ಕೋತಾರೆ ಅಂದ್ರೆ.
ಹೌದು, ಎಸ್, ನಮ್ಮನೇಲಿ ನಾನ್ ಹೇಳೋದೇ ಒಪ್ಕೊಳ್ಳೋದು, ಅದಂತೂ ನಿಜ.
ನಿಜ. ಅಂದ್ರೆ ಪಾಪ ಅವ್ರಿಗೇನು ಸ್ವತಂತ್ರ ಅನ್ನೋದೇ ಇಲ್ಲ, ಅವ್ರಿಗೇನು ಅಭಿಪ್ರಾಯ ಅನ್ನೋದೇ ಇಲ್ಲ.
ಹಂಗಂತ ಏನಿಲ್ಲ, ಸ್ವತಂತ್ರ ಇದೆ, ಬಟ್ ಅಂಡರ್ಸ್ಟ್ಯಾಂಡಿಂಗ್ ಹಂಗಿದೆ.
ಹ್ಮ್.
ಹೇಳ್ದಂಗೆ ಕೇಳ್ತಾರೆ.
ಡೈಲಿ ನೋಡ್ತೀರಾ?
ಆ ದಿನ ನೋಡ್ತಿದೀನಿ ನಾನಂತೂ.
ಡೈಲಿ ನೋಡ್ತೀರಾ? ಬಿಗ್ ಬಾಸ್ ಅಲ್ಲಿ ಇನ್ಯಾವ ತರದ ಒಂದು ಕಂಟೆಂಟ್ ಬರ್ಬೇಕು, ಗೇಮ್ ಬರ್ಬೇಕು ಅನ್ಸುತ್ತೆ ನಿಮ್ಗೆ?
ಯಾವ್ಯಾವ ತರ ಅಂದ್ರೆ ಯಾವ ತರ ಹೇಳೋದು?
ಬೇರೆ ಬೇರೆ ಹೊಸ ಹೊಸ ಗೇಮ್ ಇರ್ಬೇಕು. ಇದೇ ನೋಡ್ತಾ ಇದ್ರೆ ಇದು ಚೆನ್ನಾಗಲ್ಲ.
ಹಾ, ಅಷ್ಟೇ, ಬೇರೆ ಬೇರೆ ಹೊಸ ತರ ಗೇಮ್ ಬರ್ಬೇಕು.
ಆಮೇಲೆ ನೋಡಕ್ ನಮಗೆ ಕ್ಯೂರಿಯಾಸಿಟಿ ಇರ್ಬೇಕು, ಮುಂದೆ ಏನಾಗ್ಬೋದು, ಮುಂದೆ ಏನಾಗ್ಬೋದು, ಈ ತರ ಇರ್ಬೇಕು. ಮುಂದೆ ಯಾರು ಜಗಳ ಆಡ್ತಾರೆ, ಮುಂದೆ ಯಾರು ಜಗಳ ಆಡ್ತಾರೆ ಅನ್ನೋದು
ಬೇರೆ
ಅದು ನಿಮ್ಗೆ ಏನು ಬರಲ್ಲ, ಅಲ್ಲಿ ಮಾಡಿದ್ರೆ ಏನು ಬರಲ್ಲ.
ಬರ್ಬಾರ್ದು. ಅವ್ರಿಗೆ.
ಅದೇ ಮುಂದೆ ಅದೇ ಬೇರೆ ಬೇರೆ ಗೇಮ್ಗಳು ಕೊಡ್ಬೇಕು ಅವ್ರುನು.
ಓಕೆ.
ಯಾರ್ ಯಾರ್ ಚೆನ್ನಾಗಲ್ಲ.
ಏ ಭಾಳ ಕಿರಿಕ್.